AKASHVANI.
Kannada Kajjaya ಜಿಲ್ಲಾ ವಿಶೇಷ.
ಕಣ್ಣಾರೆ ನೀ ನೋಡು ಕನ್ನಡ ಸೀಮೆ.
ನಮಸ್ಕಾರ ಶ್ರೋತೃಗಳೇ. ಪಡುವಣ ಕಡಲಿನ ಭೋರ್ಗರೆತ, ಚಂಡೆ ಮದ್ದಳೆಗಳ ಮೊರೆತದ, ತೆಂಗು ಕಂಗುಗಳ ಸುಂದರ ನಾಡು, ಸಂಭ್ರಮದ ಪರ್ಯಾಯ ಮಹೋತ್ಸವ, ಮೊಸರು ಕುಡಿಕೆ, ವಿಟ್ಲಪಿಂಡಿ ಹುಲಿವೇಷ, ಕಡಗೋಲು ಕೃಷ್ಣನ ಬೀಡು, ಭೂತಕೋಲ, ತಂಬಿಲ, ಸಿರಿ ಆರಾಧನೆ, ಕಂಬಳ, ಕೋಳಿ ಅಂಕಗಳ ತುಳುನಾಡು, ಮೀನುಗಾರಿಕಾ ಬಂದರು ಮಲ್ಪೆ ಗಂಗೊಳ್ಳಿ, ಪ್ರವಾಸಿಗರ ಆಕರ್ಷಣೆಯ ಸೇಂಟ್ ಮೇರಿಸ್ ದ್ವೀಪ, ಸುಂದರ ಮರವಂತೆ ಬೀಚ್, ಆಸ್ತಿಕರ ಮೆಚ್ಚಿನ ಕೊಲ್ಲೂರು ಮೂಕಾಂಬಿಕೆ, ಆನೆಗುಡ್ಡೆಯ ಸಿದ್ಧಿ ವಿನಾಯಕ ದೇವಸ್ಥಾನ, ಬ್ಯಾಂಕಿಂಗ್ ಹಾಗೂ ಉನ್ನತ ಶಿಕ್ಷಣಕ್ಕೆ ಹೆಸರಾದ ಮಣಿಪಾಲ, ಜೈನ ವಾಸ್ತುಶಿಲ್ಪದ ಬಾರಕೂರು ಕಾರ್ಕಳ, ಆತಿಥ್ಯ ಹಾಗೂ ಹೋಟೆಲ್ ಉದ್ಯಮಕ್ಕೆ ಜಗದ್ವಿಖ್ಯಾತವಾಗಿರುವ ಉಡುಪಿ ಜಿಲ್ಲೆ ದಕ್ಷಿಣ ಕನ್ನಡ ಹಾಗೂ ಉತ್ತರ ಕನ್ನಡ ಜಿಲ್ಲೆಗಳ ನಡುವಿನ ಭೂಪ್ರದೇಶದ ಸಣ್ಣ ಕರಾವಳಿ ಜಿಲ್ಲೆ. 1997ರ ಆಗಸ್ಟ್ 25ರಂದು ಕಾರ್ಕಳ, ಉಡುಪಿ ಮತ್ತು ಕುಂದಾಪುರ ಎಂಬ ಮೂರು ತಾಲೂಕುಗಳನ್ನು ಅಂದಿನ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಪ್ರತ್ಯೇಕಿಸಿ ಉಡುಪಿ ಜಿಲ್ಲೆಯನ್ನು ರಚಿಸಲಾಯಿತು. ಜಿಲ್ಲೆಯ ವಿಸ್ತೀರ್ಣ 3582 ಚದರ ಕಿಲೋಮೀಟರ್, ಕರಾವಳಿ ತೀರ 98 ಕಿಲೋಮೀಟರ್, 7 ತಾಲೂಕುಗಳು, 9 ಹೋಬಳಿಗಳು, 5 ನಗರಸಭೆ ಪಟ್ಟಣ ಪಂಚಾಯಿತಿಗಳು, 3 ತಾಲೂಕು ಪಂಚಾಯಿತಿಗಳು, 158 ಗ್ರಾಮ ಪಂಚಾಯಿತಿಗಳಿವೆ. 2011ರ ಜನಗಣತಿಯ ಪ್ರಕಾರ ಜಿಲ್ಲೆಯ ಜನಸಂಖ್ಯೆ 11,77,361. ಮಹಿಳೆಯರ ಪ್ರಮಾಣ 51%, ಪುರುಷರ ಸಂಖ್ಯೆ 49%. ಸಾಕ್ಷರತಾ ಪ್ರಮಾಣ 83%. ಭತ್ತ, ತೆಂಗು, ಅಡಿಕೆ, ಕಬ್ಬು, ನೆಲಗಡಲೆ, ಹಣ್ಣು, ತರಕಾರಿ, ಮಲ್ಲಿಗೆ ಪುಷ್ಪೋದ್ಯಮ, ಸಾಗರ ಮತ್ಸ್ಯೋದ್ಯಮ ಪ್ರಮುಖ ಕಸುಬುಗಳು. ಮಂಗಳೂರು ಹೆಂಚು, ಉಡುಪಿ ಸೀರೆ, ಕೈಮಗ್ಗ ನೇಕಾರಿಕೆ, ಮುದ್ರಣ ಉದ್ಯಮ, ಬ್ಯಾಂಕಿಂಗ್, ಶಿಕ್ಷಣ ಹಾಗೂ ವೈದ್ಯಕೀಯ ಚಿಕಿತ್ಸೆಗೆ ಹೆಸರುವಾಸಿ. ಜಿಲ್ಲೆಯ ಮಲ್ಲಿಗೆ, ಉಡುಪಿ ಸೀರೆ ಹಾಗೂ ಮಟ್ಟುಗುಳ್ಳ ಜಾಗತಿಕ ಸೂಚ್ಯಂಕ ಗ್ಲೋಬಲ್ ಇಂಡೆಕ್ಸ್ GI tag ಅನ್ನು ಪಡೆದಿವೆ. ಇಲ್ಲಿನ ಬಹುತೇಕ ಕುಟುಂಬಗಳ ಸದಸ್ಯರು ಪರವೂರುಗಳಲ್ಲಿ, ವಿದೇಶಗಳಲ್ಲಿ, ಕೊಲ್ಲಿ ರಾಷ್ಟ್ರಗಳಲ್ಲಿ ಉದ್ಯೋಗ ಮಾಡುತ್ತಾರೆ. ಪ್ರಧಾನ ಭಾಷೆಗಳು ಕನ್ನಡ, ತುಳು, ಕೊಂಕಣಿ, ಉರ್ದು, ಮರಾಠಿ, ಮಲಯಾಳಂ ಮತ್ತು ಬ್ಯಾರಿ ಭಾಷೆ. ಜಿಲ್ಲಾಧಿಕಾರಿಗಳ ಕಚೇರಿ ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿಗಳು ರಜತಾದ್ರಿ ಮಣಿಪಾಲದಲ್ಲಿ, ಪೊಲೀಸ್ ಅಧೀಕ್ಷಕರ ಕಚೇರಿ ಉಡುಪಿಯ ಬನ್ನಂಜೆ ಎಂಬಲ್ಲಿದೆ. ಸುಗಮ ಆಡಳಿತದ ಸಲುವಾಗಿ 2018ರ ಜನವರಿ 11ರಂದು ಉಡುಪಿ ಜಿಲ್ಲೆಯನ್ನು ಮರು ವಿಂಗಡಣೆ ಮಾಡಿ ಬೈಂದೂರು, ಬ್ರಹ್ಮಾವರ, ಹೆಬ್ರಿ ಮತ್ತು ಕಾಪು ಎಂಬ ಹೊಸ ತಾಲೂಕುಗಳನ್ನು ರಚಿಸಲಾಗಿದೆ. ಕಾಪು ತಾಲೂಕಿನ ಪಾದೂರಿನಲ್ಲಿ ಮೀಸಲು ಪೆಟ್ರೋಲಿಯಂ ಶೇಖರಣಾಗಾರವನ್ನು ಸ್ಥಾಪಿಸಲಾಗಿದೆ. ಹೆಸರಾಂತ ಇತಿಹಾಸಕಾರ ಪಾದೂರು ಗುರುರಾಜ ಭಟ್, ಹಿಂದಿಯ ಖ್ಯಾತ ಚಲನಚಿತ್ರ ನಿರ್ದೇಶಕ ಗುರುದತ್, ಕನ್ನಡ ಚಲನಚಿತ್ರ ನಾಯಕಿಯರಾದ ಹರಿಣಿ, ವಿನಯ ಪ್ರಸಾದ್, ತೆಲುಗು ತಮಿಳು ಭಾಷಾ ಸಿನಿಮಾ ನಿರ್ದೇಶಕ ಬಿ ವಿಠಲಾಚಾರ್ಯ, ಕಾರ್ಪೊರೇಷನ್ ಬ್ಯಾಂಕಿನ ಸಂಸ್ಥಾಪಕ ಹಾಜಿ ಅಬ್ದುಲ್ಲಾ ಸಾಹೇಬ್, ಕರ್ನಾಟಕ ಬ್ಯಾಂಕಿನ ಸ್ಥಾಪಕ ಅಧ್ಯಕ್ಷ ಕೆಎಸ್ಎನ್ ಅಡಿಗ, ಮಣಿಪಾಲದ ಶಿಲ್ಪಿ ಪದ್ಮಶ್ರೀ ಡಾಕ್ಟರ್ TMA pi, ಖ್ಯಾತ ಹಾಸ್ಯ ಸಾಹಿತಿ ಪಡುಕೋಣೆ ರಮಾನಂದರಾಯರು, ಜ್ಞಾನಪೀಠ ಪುರಸ್ಕೃತ ಸಾಹಿತಿ ಡಾಕ್ಟರ್ ಕೋಟ ಶಿವರಾಮ ಕಾರಂತ, ಖ್ಯಾತ ಬಾಹ್ಯಾಕಾಶ ವಿಜ್ಞಾನಿ ಹಾಗೂ ಇಸ್ರೋ ಅಧ್ಯಕ್ಷ UR Rao, ತತ್ವಶಾಸ್ತ್ರ ವಿದ್ವಾಂಸ ಬನ್ನಂಜೆ ಗೋವಿಂದಾಚಾರ್ಯ, ತುಳು ನಿಘಂಟು ಸಂಪಾದಕ UP Upadhyaya, ಸಂಶೋಧಕ ವಿದ್ವಾಂಸ ಕುಶಿ ಹರಿದಾಸ್ ಭಟ್, ಸುಪ್ರಸಿದ್ಧ ಕತೆಗಾರ್ತಿ ವೈದೇಹಿ, ಹನಿಗವನಗಳ ಖ್ಯಾತಿಯ ಸಾಹಿತಿ ಡುಂಡಿರಾಜ್, ನಟ ನಿರ್ದೇಶಕರಾದ ಕಾಶಿನಾಥ್, ಉಪೇಂದ್ರ, ರಿಷಬ್ ಶೆಟ್ಟಿ, ಮಾಜಿ ಕೇಂದ್ರ ಸಚಿವರಾದ TA Pai, Oscar Fernandes, badminton ಆಟಗಾರ ಪ್ರಕಾಶ್ ಪಡುಕೋಣೆ ಮೊದಲಾದವರೆಲ್ಲ ಉಡುಪಿ ಜಿಲ್ಲೆಯ ಸುಪ್ರಸಿದ್ಧ ವ್ಯಕ್ತಿಗಳು. ಉಡುಪಿಯ ಅಷ್ಟಮಠಗಳು ಮತ್ತು ಕನಕನ ಕಿಂಡಿಯನ್ನು ನೋಡಲೇಬೇಕು. ದೇವಸ್ಥಾನಗಳು, ಮಸೀದಿಗಳು ಮತ್ತು ಚರ್ಚುಗಳು ಕೂಗಳತೆಯ ದೂರದಲ್ಲಿರುವುದು ಉಡುಪಿ ಜಿಲ್ಲೆಯ ವಿಶೇಷ. 2 ವರ್ಷಕ್ಕೊಮ್ಮೆ ನಡೆಯುವ ಉಡುಪಿಯ ಪರ್ಯಾಯ ಮಹೋತ್ಸವಕ್ಕೆ ದೇಶ ವಿದೇಶಗಳಿಂದ ಭಕ್ತರು ಆಗಮಿಸುತ್ತಾರೆ. ಉಡುಪಿಯ ಸಂಸ್ಕೃತ ಕಾಲೇಜು, ಯಕ್ಷಗಾನ ಕೇಂದ್ರ, ಬ್ರಹ್ಮಾವರದ ಕೃಷಿ ವಿಜ್ಞಾನ ಕೇಂದ್ರ, ಮಂಗಳೂರು ಆಕಾಶವಾಣಿಯ ಮರುಪ್ರಸಾರ ಕೇಂದ್ರ, ಮಣಿಪಾಲದ museum of anatomy and pathology, ಹಸ್ತಶಿಲ್ಪ heritage museum, syndicate ಬ್ಯಾಂಕಿನ ಪ್ರಧಾನ ಕಚೇರಿ ಜಿಲ್ಲೆಯ ವಿಶೇಷ ಹೆಗ್ಗುರುತುಗಳು. ಸೌಪರ್ಣಿಕಾ ನದಿಯು ಅರಬ್ಬಿ ಸಮುದ್ರ ಸೇರುವ ರಮಣೀಯ ಮರವಂತೆ ಬೀಚ್, ಪಡುಬಿದ್ರಿಯ ಬ್ಲೂ ಫ್ಲಾಗ್ ಬೀಚ್, ಚಾರಣಿಗರ ಮೆಚ್ಚಿನ ಕೊಡಚಾದ್ರಿ, ಮೂಕಾಂಬಿಕಾ ವನ್ಯಜೀವಿ ಅಭಯಾರಣ್ಯ, ಬಹುಚರ್ಚಿತ ಕಾಂತಾರ ಚಲನಚಿತ್ರದ ಕೆರಾಡಿ, ಕಾರ್ಕಳದ ಗೊಮ್ಮಟಬೆಟ್ಟ, ಚತುರ್ಮುಖ ಬಸದಿ, ಸಂತ ಲಾರೆನ್ಸರ ಪುಣ್ಯಕ್ಷೇತ್ರ ಮತ್ತು ಬಾಸಿಲಿಕಾ, ಪಡುತಿರುಪತಿ ಖ್ಯಾತಿಯ ವೆಂಕಟರಮಣ ದೇವಸ್ಥಾನ, ಆನೆಕೆರೆ ಮತ್ತು ದೋಣಿವಿಹಾರ, ಪರಶುರಾಮ ಥೀಮ್ ಪಾರ್ಕ್. ಕುಂದಾಪುರ, ಮಣಿಪಾಲ, ಉಡುಪಿ, ಕಾರ್ಕಳ, ನಿಟ್ಟೆಯ ವಿದ್ಯಾಸಂಸ್ಥೆಗಳು ಊರ ಪರವೂರ ವಿದ್ಯಾರ್ಥಿಗಳಿಗೆ ವರದಾನ. ಕಲೆ, ಸಾಹಿತ್ಯ, ಸಂಸ್ಕೃತಿ, ಶಿಕ್ಷಣ, ಕ್ರೀಡೆ, ಬಾಹ್ಯಾಕಾಶ, ಆಧ್ಯಾತ್ಮ, ಕೈಗಾರಿಕೆ, ಉದ್ಯಮ ಹೀಗೆ ಸಕಲ ಕ್ಷೇತ್ರಗಳಲ್ಲೂ ಸರ್ವಶ್ರೇಷ್ಠ ಸಾಧನೆ ಮಾಡಿರುವ ಉಡುಪಿ ಜಿಲ್ಲೆ ಜಾಗತಿಕ ಖ್ಯಾತಿಯ ಜಿಲ್ಲೆ ಎಂಬುದು ಹೆಗ್ಗಳಿಕೆ.
ಕಣ್ಣಾರೆ ನೀ ನೋಡು ಕನ್ನಡ ಸೀಮೆ.
Kannada Kajjaya ಜಿಲ್ಲಾ ವಿಶೇಷ.
ನಿರೂಪಣಾ ಸಾಹಿತ್ಯ, ನಿರೂಪಣೆ ಕನ್ಸೆಪ್ಟಾ ಫೆರ್ನಾಂಡಿಸ್.